ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಹಾಗೆ ಎಲ್ಲರಿಗೂ ನಾನು ಸಂಕ್ರಾಂತಿಯ ಶುಭಾಶಯಗಳನ್ನು ಕೂಡ ಹೇಳ್ತಾ ಇದ್ದೀನಿ. ಸಂಕ್ರಾಂತಿಯನ್ನು ನಾವು ಆಚರಣೆ ಮಾಡೋ ಟೈಮ್ನಲ್ಲಿ ಸೂರ್ಯನ ಪಥ ಬದಲಾವಣೆ ಆಗುತ್ತೆ. ಇವತ್ತಿಂದ ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಚಲಿಸುವಂತಹ ಕಾಲ. ಈ ಟೈಮ್ನಲ್ಲಿ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇವಾಗ ಚಳಿಗಾಲ ಮುಗಿದು ಇನ್ನು ನಂತರ ಬೇಸಿಗೆನೂ ಶುರುವಾಗುತ್ತೆ. ಬೇಸಿಗೆನೂ ಇನ್ನು ಮುಂದೆ ಶುರುವಾಗುವಂತಹ ಕಾಲನೂ ಕೂಡ ಬರುತ್ತೆ. ಹಾಗೆ ಎಲ್ಲರಿಗೂ ಈ ಟೈಮ್ನಲ್ಲೇ ಒಳ್ಳೆಯ ಬೆಳೆ ಸಿಗುವಂತಹ ಕಾಲನೂ ಕೂಡ ಹೌದು. ಸುಗ್ಗಿಯ ಕಾಲ ಅಂತ ಕೂಡ ಹೇಳ್ತಾರೆ. ಇದೇ ಸಮಯದಲ್ಲಿ ಸುಗ್ಗಿಯ ಕಾಲವನ್ನು ಕೂಡ ಆಚರಣೆ ಮಾಡ್ತಾರೆ. ಹೀಗೆ ಇಂತಹ ಒಳ್ಳೆಯ ದಿನಗಳು ನಮಗೆಲ್ಲ ಬರ್ತಾ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ನಾವೆಲ್ಲರೂ ಸೂರ್ಯನನ್ನು ಪೂಜೆಯನ್ನು ಮಾಡುವಂತಹ ದಿನ ಇವತ್ತಾಗಿರುತ್ತೆ ಸಂಕ್ರಾಂತಿ ಅಂತಂದರೆ. ಎಲ್ಲರೂ ಮತ್ತೆ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೊಳ್ಳೆ ಮಾತನಾಡಿ ಅಂತ ಎಲ್ಲರಿಗೂ ನಾವು ಎಳ್ಳು ಬೆಲ್ಲವನ್ನು ಕೂಡ ಹಂಚುವಂತಹ ದಿನ ಇವತ್ತು. ಅದಕ್ಕೋಸ್ಕರ ನಾನು ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ನೀವು ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹಾಗೆ ಇವತ್ತಿನ ದಿನ ನಾನು ಏನೇನು ಮಾಡಿದೆ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ನಾನು ಏನೇನು ಮಾಡಿದೆ ಇವತ್ತು ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ.
ನಾನಿವತ್ತು ಎಳ್ಳು ಕಡಲೆಕಾಯಿ ಬೀಜವನ್ನು ಹಾಕಿ ಚಿಕ್ಕಿಯನ್ನು ಮಾಡಿದ್ದೀನಿ. ಹಾಗೆ ಅಗಸೆ ಬೀಜದ ಉಂಡೆ, ಮೈಸೂರು ಪಾಕ್ ಇವೆಲ್ಲವನ್ನು ಮಾಡಿದ್ದೀನಿ. ಎಲ್ಲ ರೆಸಿಪಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ಒಂದೊಂದಾಗಿ. ಮೊದಲಿಗೆ ನಾವಿವತ್ತು ಎಳ್ಳು ಮತ್ತು ಕಡಲೆ ಬೀಜದ ಚಿಕ್ಕಿಯನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕಡಲೆಕಾಯಿ ಬೀಜವನ್ನು ಹುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 3 ಕಪ್ನಷ್ಟು ಕಡಲೆಕಾಯಿ ಬೀಜವನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರಿದುಕೊಂಡು ಮೇಲಿನ ಸಿಪ್ಪೆಯನ್ನು ತೆಕ್ಕೊಳ್ತೀನಿ ತಣ್ಣಗಾದ ನಂತರ. ಹಾಗೆ ಇದೇ ಬಾಣಲೆಯಲ್ಲೇ ನಾನು ಅರ್ಧ ಕಪ್ನಷ್ಟು ಬಿಳಿ ಎಳ್ಳನ್ನು ಕೂಡ ನಾನು ಚೆನ್ನಾಗಿ ತೊಳೆದು ಇದನ್ನು ಕೂಡ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಳ್ಳು ಚೆನ್ನಾಗಿ ಪರಿಮಳ ಬರೋ ತನಕನೂ ಹುರ್ಕೊಳ್ಬೇಕು. ಈ ಥರ ನಾವು ಎಳ್ಳನ್ನು ಈ ಥರ ಹುರಿದು ಹಾಕಿದರೆ ಈ ಎಳ್ಳಿನ ಫ್ಲೇವರು ತುಂಬ ಚೆನ್ನಾಗಿರುತ್ತೆ ಚಿಕ್ಕಿ ಮಾಡಿದವಾಗ. ಹಾಗೆಯೇ ನಾನಿಲ್ಲಿ ಬೆಲ್ಲವನ್ನು ಕೂಡ 1.5 ಕಪ್ನಷ್ಟು ತೊಗೊಂಡಿದ್ದೀನಿ. ನೀವು ಯಾವುದೇ ಬೆಲ್ಲವನ್ನು ಕೂಡ ತೊಗೋಬೋದು. ನಾನಿಲ್ಲಿ ಜೋನಿ ಬೆಲ್ಲವನ್ನು ತೊಗೊಂಡಿದ್ದೀನಿ. ಗಟ್ಟಿ ಬೆಲ್ಲ ಆದರೆ ನೀವು ನೀರು ಹಾಕಿ ಕಾಯಿಸ್ಕೊಂಡು ಸೋಸ್ಕೊಂಡು ಉಪಯೋಗಿಸಿ. ಈ ಎಳ್ಳನ್ನು ಚೆನ್ನಾಗಿ ಬಣ್ಣ ಬರೋ ತನಕ ನಾನು ಹುರ್ಕೊಳ್ತೀನಿ. ಎಲ್ಲ ರೆಸಿಪಿಗಳನ್ನು ಇವತ್ತಿನ ವಿಡಿಯೋದಲ್ಲೇ ಹಾಕಲ್ಲ ಫ್ರೆಂಡ್ಸ್. ನಾನು ಮೈಸೂರು ಪಾಕನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಅಗಸೆ ಬೀಜದ ಉಂಡೆಯನ್ನು ಕೂಡ ನೋಡಿ. ನಾವು ಈ ತರಹ ಈ ಚಪಾತಿ ಲಟ್ಟಿಸುವಂಥ ಕೋಲ್ನಲ್ಲಿ ನಾವು ಈ ತರಹ ಮಾಡಿಬಿಟ್ರೆ ಕಡಲೆಕಾಯಿ ಬೀಜ ತುಂಬ ಸುಲಭವಾಗಿ ಸಿಪ್ಪೆಗಳನ್ನು ಬಿಡಿಸ್ಬೋದು. ಕೈಯಲ್ಲಿ ಇದು ಮಾಡೋ ಕೆಲಸನೇ ಇರಲ್ಲ. ನೋಡಿ, ಈ ತರಹ ಮಾಡಿದರೆ ತುಂಬ ಈಸಿಯಾಗಿ ಕಡಲೆಕಾಯಿ ಬೀಜದ ಸಿಪ್ಪೆಯನ್ನು ತೆಕ್ಕೊಳ್ಳೋಕ್ಕಾಗತ್ತೆ. ನಾನಿವಾಗ ಕಡಲೆಕಾಯಿ ಬೀಜದ ಸಿಪ್ಪೆಯನ್ನೆಲ್ಲ ತೆಕ್ಕೊಂಡಾಯಿತು. ಹಾಗೆ ಇವಾಗ ಇಲ್ಲಿ ಬೆಲ್ಲನೂ ಕರಗಿದೆ, ಎಳ್ಳು ಕೂಡ ಫ್ರೈ ಆಗ್ತಾ ಇದೆ. ಹಾಗೆ ನಾನಿಲ್ಲಿ ಅಡುಗೆಯನ್ನು ಕೂಡ ಜೊತೆ ಜೊತೆಗೆ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೇ ಅಡುಗೆ ಮಾಡ್ತಾನೆ ನಾನು ಎಲ್ಲ ಕೆಲಸವನ್ನು ಒಟ್ಟೊಟ್ಟಿಗೆ ಮಾಡ್ತಾಯಿದ್ದೆ ಬೆಳಗ್ಗೆ.
ಸಾಂಬಾರು ಕೂಡ ಇಲ್ಲೇ ಆಗ್ತಾ ಇದೆ ಒಟ್ಟೊಟ್ಟಿಗೆ. ಎಲ್ಲ ಕೆಲಸನೂ ಈ ಥರ ಒಟ್ಟೊಟ್ಟಿಗೆ ನಾವು ಮಾಡ್ಕೊಂಡ್ಬಿಟ್ರೆ ಬೇಗ ಬೇಗ ಕೆಲಸ ಆಗಿಬಿಡುತ್ತೆ. ನೋಡಿ, ಇವಾಗ ಬೆಲ್ಲ ಚೆನ್ನಾಗಿ ಕರಗಿ ನಂತರ ನಾನಿಲ್ಲಿ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರೆಲ್ಲ ಸೋಡಾವನ್ನು ಕೂಡ ಹಾಕ್ತಾರೆ ಗಟ್ಟಿಯಾಗಲಿ ಅಂತ, ಆದರೆ ಈ ಬೆಲ್ಲ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ಬೆಲ್ಲಕ್ಕೆ ನಾವೇನು ಸೋಡಾ ಏನು ಹಾಕದೇನೆ ಚೆನ್ನಾಗಿ ಗಟ್ಟಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ನಾನು ಸೋಡಾವನ್ನೇನು ಯೂಸ್ ಮಾಡಿಲ್ಲ. ನೀವು ಬೇಕಿದ್ದರೆ ಸೋಡಾವನ್ನು ಕೂಡ ಒಂದು ಚಿಟಿಕೆ ಹಾಕ್ಕೊಳ್ಬೋದು. ನಂತರ ನಾನು ಇದಕ್ಕೆ ಬಿಳಿ ಎಳ್ಳನ್ನು ಮಿಕ್ಸ್ ಮಾಡಿಕೊಂಡೆ ಅಲ್ವಾ, ಇವಾಗ ನಾನಿಲ್ಲಿ ಕಡಲೆಕಾಯಿ ಬೀಜವನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಹಾಕಿ ಮಿಕ್ಸ್ ಮಾಡಿದ ತಕ್ಷಣವೇ ಇದನ್ನು ನಾನು ಪ್ಲೇಟಿಗೆ ಹಾಕ್ಕೋತೀನಿ. ಇದು ಚೆನ್ನಾಗಿ ಪಾಕ ಬಂದಿರುತ್ತೆ, ಯಾಕೆಂದರೆ ಇದು ಈ ಬೆಲ್ಲ ಗಟ್ಟಿ ಆಗ್ತಾ ಬಂದವಾಗ ನಾನು ಹಾಕಿದ್ದೀನಿ ಅಲ್ವಾ. ಒಂದು 5 ನಿಮಿಷಗಳ ಕಾಲ ಇದು ಚೆನ್ನಾಗಿ ಇದೇ ಥರ ಕುದಿ ಬರಬೇಕಿತ್ತು. ಕುದಿ ಬರ್ಸ್ಕೊಂಡೆ ನಾನು. ನಂತರ ನೀರೇನು ಹಾಕೋ ಅವಶ್ಯಕತೆ ಇರಲ್ಲ, ಜೋನಿ ಬೆಲ್ಲ ಆಗಿರೋದ್ರಿಂದ. ನೋಡಿ, ಇದನ್ನು ಮಿಕ್ಸ್ ಮಾಡಿದ ತಕ್ಷಣವೇ ನಾನು ತುಪ್ಪ ಸವರಿದಂತಹ ಪ್ಲೇಟಿಗೆ ಹಾಕ್ಕೋತೀನಿ. ಹಾಕ್ಕೊಂಡು ಈ ಲಟ್ಟಣಿಗೆಯಿಂದ ಮತ್ತೆ ಸ್ವಲ್ಪ ಲೆವೆಲ್ ಮಾಡ್ಕೋತೀನಿ. ಅದಕ್ಕೂ ಕೂಡ ತುಪ್ಪವನ್ನು ಸವರ್ಕೊಂಡು ಚಪಾತಿ ಮಾಡುವಂಥ ಲಟ್ಟಣಿಗೆಗೂ ಅದರಿಂದ ಲೆವೆಲ್ ಮಾಡ್ಕೋತೀನಿ. ತುಂಬ ಈಸಿಯಾಗಿ ಆಗತ್ತೆ ಈ ಥರ ಮಾಡಿದರೆ. ಎಷ್ಟು ಬೇಗನೆ ಆಯಿತು ನೋಡಿ, 5 ನಿಮಿಷಕ್ಕೆಲ್ಲನೇ ಆಗಿಬಿಡುತ್ತೆ. ನಾವು ಈ ಕಡಲೆಕಾಯಿ ಬೀಜ ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಲ್ಲ ಕರಗುವಷ್ಟು ಹೊತ್ತೇ ಬೇಕಾಗುತ್ತೆ, ಅಷ್ಟೇ ಟೈಮು. ತುಂಬ ಬೇಗನೆ ಆಗುವಂತಹ ಚಿಕ್ಕಿ ಇದು. ಮತ್ತು ಇವಾಗ ಈ ಚಳಿಗಾಲದಲ್ಲಿ ಈ ಚಿಕ್ಕಿಯನ್ನು ತಿನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವಾ. ಅದಕ್ಕೋಸ್ಕರ ಸಂಕ್ರಾಂತಿನಲ್ಲಿ ಎಳ್ಳು ಬೆಲ್ಲವನ್ನು ಕೊಡುವಂತಹ ಪದ್ಧತಿಯನ್ನು ಇಟ್ಕೊಂಡಿದ್ದಾರೆ ಅನಿಸುತ್ತೆ ಅಲ್ವಾ. ನೋಡಿ, ಎಷ್ಟು ಬೇಗ ರೆಡಿ ಆಯಿತು ಅಂತ. ಹಾಗೆ ನಾನು ಇವಾಗ ಸ್ವಲ್ಪ ಬಿಸಿ ಇದ್ದಾಗಲೇ ನಾನು ಚಾಕುವಿನಿಂದ ಮಾರ್ಕ್ ಮಾಡಿ ಇಟ್ಕೊಳ್ತೀನಿ, ಯಾಕೆಂದರೆ ಅದು ಪೂರ್ತಿ ತಣ್ಣಗಾದ ನಂತರ ಗಟ್ಟಿಯಾಗಿಬಿಡುತ್ತೆ. ಆವಾಗ ನಮಗೆ ಇದನ್ನು ತೆಗೆಯೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಇವಾಗಲೇ ಚಾಕುವಿನಿಂದ ಮಾರ್ಕ್ ಮಾಡಿಕೊಂಡೆ. ಹಾಗೆ ಇದೇನಾದರೂ ಪ್ಲೇಟಿಂದ ತೆಗೆಯೋದಕ್ಕೆ ಬಂದಿಲ್ಲ ತಣ್ಣಗಾದ ನಂತರ ಅಂತ ಆದರೆ ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ, ಪ್ಲೇಟನ್ನು ಸ್ವಲ್ಪನೇ ಬಿಸಿ ಮಾಡಿಬಿಟ್ರೆ ಈಸಿಯಾಗಿ ನಾವು ಈ ಚಿಕ್ಕಿಗಳನ್ನು ಬಿಡಿಸಿ ಡಬ್ಬದಲ್ಲಿ ಹಾಕಿಟ್ಕೊಳ್ಬೋದು. ನೋಡಿ, ಎಷ್ಟು ಬೇಗ ರೆಡಿ ಆಯಿತು ಅಂತ ನೀವೇನೇ ನೋಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿತ್ತು. ನೀವು ಕೂಡ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಸೌಂಡ್ ಕೂಡ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ, ತುಂಬ ಗಟ್ಟಿಯಾಗಿರುವಂತಹ ಸೌಂಡ್ ಬರ್ತಾ ಇದೆ. ಹಾಗೆ ನಾನಿವಾಗ ಸ್ವಲ್ಪ ಬಿಸಿ ಮಾಡಿಕೊಂಡೆ ನೋಡಿ ತೆಗಿತಾ ಇದ್ದೀನಿ, ಯಾಕೆಂದರೆ ಇದು ಸ್ವಲ್ಪ ಗಟ್ಟಿಯಾಗುತ್ತೆ ಅಂತ ನಾನು ಹೇಳಿದ್ದೆ ಅಲ್ವಾ. ಗಟ್ಟಿಯಾದ ನಂತರ ನೋಡಿ ತೆಗೀಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಬಿಸಿ ಮಾಡ್ಕೊಂಡು ತೆಗೆದುಬಿಟ್ರೆ ಈಸಿಯಾಗಿ ನಾವು ತೆಗೆದು ಡಬ್ಬದಲ್ಲಿ ಹಾಕಿಡ್ಬೋದು. ಒಂದು ಸಲ ಈ ಥರ ನಾವು ಪೀಸಸನ್ನು ಮಾಡಿದ ಮೇಲೆ ಮತ್ತೆ ಇದು ತೀರಾ ಅಂಟ್ಕೊಳ್ಳಲ್ಲ.
ನೋಡಿ, ಎಷ್ಟು ಚೆನ್ನಾಗಿ ಇವಾಗ ಪೀಸಸ್ ತೆಗೆಯೋದಕ್ಕೆ ಬಂತು ಅಂತ ನೀವೇನೇ ನೋಡ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯ್ತಲ್ವ ಫ್ರೆಂಡ್ಸ್? ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ, ಮಕ್ಕಳಿಗೂ ಇಷ್ಟ ಆಗುತ್ತೆ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಈ ಚಳಿಗಾಲದಲ್ಲಿ ಈ ತರಹ ರೆಸಿಪಿಗಳನ್ನು ಮಾಡಿ ತಿಂದರೆ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ವ? ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಾದರೆ ಒಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.